karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
Human rights ಮತ್ತು ಮೀಡಿಯಾ ಹೆಸರಿನಲ್ಲಿ ದಂಧೆ, ಪೊಲೀಸರ ಅತಿಥಿಯಾದ ಮೂರು ಮಂದಿ. ಇತ್ತೀಚೆಗೆ ಕೆಲ ನಕಲಿ ಪತ್ರಕರ್ತರು ಮತ್ತು Human rights ಅರ್ಥಾತ್ ಭ್ರಷ್ಟಾಚಾರ ವಿರೋಧಿ ಮತ್ತು ಮಾನವ ಹಕ್ಕುಗಳ ಪ್ರತಿಷ್ಠಾನ ಎಂಬ ಈ ಹೆಸರಿನಲ್ಲಿ ಹಲವರನ್ನು ಹೆದರಿಸಿ ಬೆದರಿಸಿ ಹಣ ವಸೂಲಿ ಮಾಡುತ್ತಿರುವ ದಂಧೆಗಳು ಹೆಚ್ಚಾಗುತ್ತಿವೆ. 23/9/2025 ಮಂಗಳವಾರ ಸಂಜೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಅಕ್ಕೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿಂಗರಾಜಪುರ ಗ್ರಾಮದಲ್ಲಿ ಇರುವ ಮೆಡಿಕಲ್ ಬಳಿ ನಕಲಿ ಐಡಿ ಕಾರ್ಡುಗಳನ್ನು ತೋರಿಸಿ ಹಣ ವಸೂಲಿ ಮಾಡುವ ಸಂದರ್ಭದಲ್ಲಿ ಗ್ರಾಮಸ್ಥರೇ ಅವರನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿರುವ ಘಟನೆ ಜರುಗಿದೆ. KA 11 C 9422 Swift tour ಕಾರಿನಲ್ಲಿ ಬಂದ Prajadhwani news media 24x7 private limited CEO ಎಂದು ಹೇಳಿಕೊಂಡಂತಹ ಬೆಂಗಳೂರಿನ ಅರ್ಚನಾ ಕೋಂ ತರುಣ್ ಹಾಗೂ ರವಿಶಂಕರ್ ಬಿನ್ ಗುರುವಯ್ಯ ಮೂಲತಃ ಚನ್ನಪಟ್ಟಣ ತಾಲೂಕಿನ ನೀಲಕಂಠನಹಳ್ಳಿ ಗ್ರಾಮದವನಾಗಿದ್ದು ಬೆಂಗಳೂರು ನಿವಾಸಿಗಳಾಗಿದ್ದಾರೆ. ವಿಶ್ವನಾಥ ರಾಜೇ ಅರಸು ಬಿನ್ ಮನೋಹರ್ ರಾಜೇ ಅರಸು ಮೂಲತಃ ಟಿ ನರಸೀಪುರ ತಾಲೂಕಿನ ವಾಟಾಳು ಗ್ರಾಮದವನಾಗಿದ್ದು ಹಾಲಿ ಬೆಂಗಳೂರು ವಾಸಿಯಾಗಿದ್ದಾನೆ. ಇವರನ್ನು ಕರೆದುಕೊಂಡು ಬಂದಿದ್ದ ಕಾರಿನ ಚಾಲಕ ರೋಹಿತ್ ಎಂದು ತಿಳಿದುಬಂದಿದೆ. ಈ ಮೂವರು ಸಿಂಗರಾಜಪುರ ಗ್ರಾಮದಲ್ಲಿರುವ ಸಂಜಯ್ ಮೆಡಿಕಲ್ ಬಳಿ ಹೋಗಿ ಗ್ರಾಮ ಪಂಚಾಯಿತಿ ಲೈಸೆನ್ಸ್, ಕ್ಯೂಪಿ ಲೈಸೆನ್ಸ್ ಮತ್ತು ಮೆಡಿಕಲ್ ಲೈಸೆನ್ಸ್ ಕೇಳಿದ್ದಾರೆ. ಮೆಡಿಕಲ್ನವರು ಯಾಕೆ ಎಂದು ಪ್ರಶ್ನೆ ಮಾಡಿದಾಗ ನಾವು Human rights ಅಧಿಕಾರಿಗಳು ಹಾಗೂ ಮೀಡಿಯಾದವರು ಎಂದು ಐಡಿ ಕಾರ್ಡ್ ತೋರಿಸಿದ್ದಾರೆ. ಲೈಸೆನ್ಸ್ ನಮ್ಮ ಬಳಿ ಇಲ್ಲವೆಂದಾಗ 15,000 ರು ಫೈನ್ ಕಟ್ಟಲು ತಿಳಿಸಿದ್ದಾರೆ. ನನ್ನ ಬಳಿ ಅಷ್ಟು ಹಣವಿಲ್ಲ ಎಂದಾಗ ಈಗ ಎಷ್ಟಿದೆ ಕೊಡಿ ಎಂದಿದ್ದಾರೆ. 2,000 ಫೋನ್ ಪೇ ಮಾಡಿಸಿಕೊಂಡು 500 ಕ್ಯಾಶ್ ತೆಗೆದುಕೊಂಡು ಸಂಜೆ ವೇಳೆಗೆ 10,000 ಕೊಡುವಂತೆ ತಿಳಿಸಿ ಅದೇ ಗ್ರಾಮದಲ್ಲಿರುವ ಮತ್ತೊಂದು ಮೆಡಿಕಲ್ ಬಳಿ ಹೋಗಿ 5,000 ಹಣವನ್ನು ನೀಡುವಂತೆ ಒತ್ತಾಯಿಸುತ್ತಿದ್ದಾಗ ಗ್ರಾಮಸ್ಥರು ಅವರೆಲ್ಲರನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಅಕ್ಕೂರು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮೂವರನ್ನು ಜೈಲಿಗಟ್ಟಿದ್ದಾರೆ. ಕಳೆದೆರಡು ತಿಂಗಳಲ್ಲಿ ಈ ಮೂವರು ಆರೋಪಿಗಳು ಸುಣ್ಣಘಟ್ಟ ಗ್ರಾಮದ ಅಂಗಡಿಯೊಂದರಲ್ಲಿ, ಚನ್ನಪಟ್ಟಣ ನಗರ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಲ್ಲಿ ಹಾಗೂ ಕನಕಪುರದ ಅಂಗಡಿಗಳಲ್ಲೂ ಸಹ ಈ ರೀತಿ ವಸೂಲಿಗಿಳಿದಿದ್ದಾಗ ಗಲಾಟೆಗಳಾದ ನಂತರ ಪೊಲೀಸ್ ಮೆಟ್ಟಿಲೇರಿದರು. ಈಗ ಇವರೆಲ್ಲರೂ ಜೈಲು ಪಾಲಾಗಿದ್ದಾರೆ. ಇಂತಹ ನಕಲಿ ಪತ್ರಕರ್ತರು ಮತ್ತು ಭ್ರಷ್ಟಾಚಾರ ವಿರೋಧಿ ತಂಡದ ಅಧಿಕಾರಿಗಳೆಂದು ಬರುವವರ ವಿರುದ್ಧ ಸಾರ್ವಜನಿಕರು ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಬೇಕು ಹಾಗೂ ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕರುನಾಡ ಟೈಮ್ಸ್ ಮನವಿ ಮಾಡಿಕೊಳ್ಳುತ್ತದೆ.
ಇದು ಕೇಳಿದ್ರಿ ಅವರು.
3,000 Human rights ಅವರು ನೋಡ್ರಪ್ಪ, Human rights ಅವರು, Human rights ಅವರು 3,000 ರೂಪಾಯಿ ದುಡ್ಡು ಕೇಳಿದ್ರಂತೆ ನೋಡ್ರಪ್ಪ. ಇವರೆಲ್ಲ ನೋಡ್ರಪ್ಪ, ಇವ್ರು ಬಂದ್ಬಿಟ್ಟು ಇಲ್ಲೆಲ್ಲ ಹಳ್ಳಿಲೆಲ್ಲ ಸಾಮಾನ್ಯ ಹಳ್ಳಿ ಜನರು ತಿಳಿಯೋದಿಲ್ಲ ಅಂತ ಅನ್ಬಿಟ್ಟು ಇಲ್ಲೇ ಇದ್ ಮಾಡ್ತಾವ್ರೆ. ಹಳ್ಳಿ ಜನಕ್ಕೆ ಏನು ಗೊತ್ತಾಗೋದಿಲ್ಲ ನೋಡ್ರಿ. ನೋಡ್ರಪ್ಪ ನೋಡಿ, ಕಮಿಷನ್ ಗಿರಾಕಿಗಳು ನೋಡ್ರಪ್ಪ, ಕಮಿಷನ್ ಗಿರಾಕಿಗಳು ಇವರೆಲ್ಲ Human rights ಅಂತೆ, ಇವರೆಲ್ಲ Human rights ಅಂತೆ ನೋಡ್ರಪ್ಪ. ಎಲ್ಲ ಗಾಂಜಾ ಹೊಡೆಯೋರಾಗಿದ್ದವ್ರೆ ಹೌದು.